ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ. ಬಂಧುಗಳೇ, ಇದು ಇವತ್ತಿನ ಹೋರಾಟ, ಇದು ಮೊದಲಲ್ಲ, ಇದು ಅಂತ್ಯವೂ ಅಲ್ಲ. ಈಗಾಗಲೇ ಈ ತಾಲೂಕಿನಲ್ಲಿ ಹಲವು ಭಾಗಗಳಲ್ಲಿ ಭೂ ಸ್ವಾಧೀನ ಮಾಡಿಕೊಂಡು ರೈತರನ್ನ ಒಕ್ಕಲೆಬ್ಬಿಸುವಂಥ ಕೆಲಸವನ್ನ ನಮ್ಮನ್ನು ಆಳದಂಥ ಎಲ್ಲ ಸರ್ಕಾರಗಳು ಮಾಡ್ತಾನೆ ಬಂದಿದೆ. ಇವತ್ತು ಸರ್ಜಾಪುರ ಹೋಬಳಿಗೆ ಸಂಬಂಧಪಟ್ಟಂತೆ ಸುಮಾರು 1050 ಎಕರೆ ಫಲವತ್ತಾದ ಕೃಷಿ ಭೂಮಿಯನ್ನ ಸರ್ಕಾರ ಮುಂದಾಗ್ಬಿಟ್ಟಿದೆ. ಇದನ್ನ ತಡೆಯೋದ್ರಲ್ಲಿ ನಾವು ಒಂಚೂರು ವಿಫಲ ಆಗಿದ್ದೇವೆ. ನಮ್ಮ ಹೋರಾಟದ ಕೂಗು ರಾಜ್ಯದ ಮುಖ್ಯಮಂತ್ರಿಗಳವರೆಗೂ ಹೋಗಿದ್ರೂ ಕೂಡ ಅದನ್ನ ಗಣನೆಗೆ ತೆಗೆದುಕೊಳ್ತಾ ಇರ್ತಕ್ಕಂಥದ್ದು ಇವ್ರಿಗೆ. ರೈತರ ಮೇಲೆ ಪ್ರಮಾಣ ಮಾಡಿ ಅಧಿಕಾರವನ್ನ ನಡೆಸಿದಂತ ಅನೇಕ ನಾಯಕರುಗಳು ನಮ್ಮ ರಾಜ್ಯದ ಚುಕ್ಕಾಣಿಯನ್ನ ಹಿಡಿದಿದ್ದಾರೆ. ರೈತರ ಮೇಲೆ ಪ್ರಮಾಣ ಮಾಡಿ ರೈತರನ್ನ ಕಾಪಾಡ್ತೇವೆ ಅಂತೇಳಿ ಅಧಿಕಾರಕ್ಕೆ ಬಂದ ಮೇಲೆ ಅವರ ಆಟನೇ ಬೇರೆ ಆಗಿದೆ. ಇವತ್ತು ನಮಗೆ ಬಹಳ ತಾಜಾ ಉದಾಹರಣೆ ಏನಂತ ಹೇಳಿದ್ರೆ, ದೇವನಹಳ್ಳಿಯಲ್ಲಿ ನಡೆದಂತ ಹೋರಾಟ. ಇವತ್ತು ಅಲ್ಲಿ ರೈತರು ಯಶಸ್ವಿಯಾಗಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಈ ಭಾಗದಲ್ಲಿ ನಡೀತಾ ಇರ್ತಕ್ಕಂಥ ಹೋರಾಟವೂ ಕೂಡ ಯಶಸ್ವಿ ಆಗಲೇಬೇಕು ಅಂತೇಳಿ ನಾವು ಹೋರಾಟವನ್ನ ಮಾಡಬೇಕಾಗಿದೆ. ಅದೇನೇ ಬರಲಿ, ಗುಡುಗು, ಸಿಡಿಲು, ಸುಂಟ್ರಗಾಳಿ, ಸುನಾಮಿ ಏನೇ ಬಂದರೂ ಕೂಡ ನಮ್ಮ ಭೂಮಿಯನ್ನ ಕಿಂಚತ್ತು ಕೂಡ ಸರ್ಕಾರಕ್ಕೆ ಬಿಟ್ಟು ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಪ್ರಮಾಣವನ್ನ ಮಾಡಿ ನಾವು ಹೋರಾಟವನ್ನ ಇವತ್ತು ಮಾಡ್ತಾ ಇದ್ದೇವೆ. ಈಗಾಗಲೇ ಧ್ವಂಸಂದ್ರದಲ್ಲೂ ಸಹ ಒಂದು ಹೋರಾಟದಲ್ಲಿ ನಾನು ಕೂಡ ಭಾಗವಹಿಸಿದ್ದೆ. ತದನಂತರ ಅನೇಕ ರಸ್ತೆ ತಡೆಗಳು ಮತ್ತೆ ಬೆಂಗಳೂರಿನ ಸ್ವತಂತ್ರ ಉದ್ಯಾನವನದಲ್ಲೂ ಕೂಡ ಹೋರಾಟವನ್ನ ಮಾಡಿದ್ದೇವೆ. ಸರ್ಕಾರದ ಗಮನಕ್ಕೆ ನಮ್ಮ ಆನೇಕಲ್ ತಾಲೂಕಿನ ಶಾಸಕರು ಮತ್ತೆ ವಿಧಾನ ಪರಿಷತ್ ಸದಸ್ಯರು ಇವರೆಲ್ಲರೂ ಕೂಡ ಏನು KIADB ಮಂತ್ರಿ ಏನಿದ್ದಾರೆ MB Patil ಅವರು, ಅವ್ರ ಗಮನಕ್ಕೆ ತಂದರೂ ಕೂಡ, ಮುಖ್ಯಮಂತ್ರಿಗಳ ಗಮನಕ್ಕೆ ತಂದರೂ ಕೂಡ ಇವತ್ತು ಉದ್ದಟತನದಿಂದ ನಮ್ಮ ಮೇಲೆ ಒಂದು ರೀತಿ ಒಂದು ದೌರ್ಜನ್ಯನ, ಸರ್ಕಾರದಿಂದ ದೌರ್ಜನ್ಯ ನಡೀತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ರೈತರನ್ನ ಎದುರಾಕೊಂಡಂತ ಸರ್ಕಾರ ಈ ರಾಜ್ಯದಲ್ಲಿ ಉಳಿದಿರ್ತಕ್ಕಂಥದ್ದು ಇತಿಹಾಸನೇ ಇಲ್ಲ. ಹಾಗಾಗಿ ಇವತ್ತು ಕೂಡ ರೈತರನ್ನ ಈ ಸರ್ಕಾರ ಏನಾದರೂ ಈ ರೀತಿಯಾದಂತಹ ಒಂದು ಉದ್ದಟತನದಿಂದ ನಡ್ಸ್ಕೊಳ್ಳೋದೇ ಆದ್ರೆ ನಿಮಗೆ ಮುಂದೆ ಭವಿಷ್ಯ ಇಲ್ಲ ಅಂತೇಳಿ ಸರ್ಕಾರದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಇವತ್ತು ರೈತರು ಈ ದೇಶದ ಬೆನ್ನೆಲುಬು ಅಂತೇಳಿ ಕೇವಲ ಭಾಷಣಗಳಲ್ಲಿ ಮಾತನಾಡ್ತಾರೆ ರಾಜಕಾರಣಿಗಳು. ಆದ್ರೆ ರೈತ ಏನಾದ್ರೂ ಇವತ್ತು ಈ ದೇಶನ ಕಾಯುವಂತಹ, ಈ ದೇಶವನ್ನ ರಕ್ಷಣೆ ಮಾಡ್ತಕ್ಕಂಥ ಸೈನಿಕರಿಗೂ ಕೂಡ ಅನ್ನ ಕೊಡ್ತಕ್ಕಂಥವನು ರೈತ ಮಾತ್ರ. ಅಂತ ರೈತನ ಇವತ್ತು ಬೀದಿನಲ್ಲಿ ಬಿಟ್ಟು ನೀವು ಅಲ್ಲಿ ವಿಧಾನಸೌಧದಲ್ಲಿ AC ರೂಮ್ಗಳಲ್ಲಿ ಕೂತ್ಕೊಂಡು ರಾಜಕಾರಣ ಮಾಡ್ತಾ ಇದ್ದೀರಿ, ನಿಮಗೆ ನಾಚಿಕೆ ಆಗ್ಬೇಕಾಗಿದೆ. ಇವತ್ತು ನಮಗೆ ಬಹಳ ನೋವಾಗ್ತಾ ಇರ್ತಕ್ಕಂಥದ್ದು, ಈ ಹಿಂದೆ ಕೂಡ ಸುಮಾರು 2007 ಅನ್ಕತ್ತೀನಿ, ಆವತ್ತು ಕೂಡ ಆ ಚಂಬೇನಹಳ್ಳಿ ಆ ಭಾಗದಲ್ಲೂ ಕೂಡ ಭೂಸ್ವಾಧೀನ ಪ್ರಕ್ರಿಯೆ ನಡೆದಿತ್ತು. ಆವತ್ತಿನ ದೊಡ್ಡ ಮಟ್ಟದ ಹೋರಾಟದಿಂದ ಅದನ್ನು ಕೈಬಿಟ್ರು. ಇವತ್ತು ಕೂಡ ಈ ಭಾಗದಲ್ಲಿ ಸರ್ಜಾಪುರ ಹೋಬಳಿ, ಮುತ್ತನಲ್ಲೂರು ಸುತ್ತಮುತ್ತ ಗ್ರಾಮಗಳಲ್ಲಿ ಇವತ್ತೇನು ಭೂಸ್ವಾಧೀನ ಪ್ರಕ್ರಿಯೆ ನಡೆದೋಗ್ಬಿಟ್ಟಿದೆ, ಅದನ್ನು ಕೈ ಬಿಡೋದಕ್ಕೆ ಸರ್ಕಾರ ಎಚ್ಚೆತ್ಕೊಳ್ಳಬೇಕಾಗಿದೆ. ಇವತ್ತು ರೈತ ಮನ್ಸು ಮಾಡಿ ಇವತ್ತು ಬೀದಿಗೆ ಬಂದು ನಿಂತ್ಕೊಂಡ್ರೆ ಸರ್ಕಾರ ನಡೆಸೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಮಾತನ್ನ ಹೇಳಿ, ಇವತ್ತು ಕನ್ನಡ ಜಾಗೃತಿ ವೇದಿಕೆ ಈ ಹಿಂದೆ ಹಲವಾರು ಹೋರಾಟಗಳಲ್ಲಿ ಚೀನಾದಿಂದ ಸಕ್ಕರೆ ಆಮದು ಇರ್ಬೋದು, ರೇಷ್ಮೆ ಆಮದು ಇರ್ಬೋದು, ಆ ಒಂದು ಹೋರಾಟದಲ್ಲೂ ಕೂಡ ತಮಿಳುನಾಡು ಮತ್ತು ಕರ್ನಾಟಕ ರೈತರ ಜೊತೆ ಹೋರಾಟವನ್ನು ಮಾಡಿರ್ತಕ್ಕಂಥದ್ದು. ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಶಾಶ್ವತ ನೀರಿನ ಯೋಜನೆ, ಕುಡಿಯೋ ನೀರಿನ ಯೋಜನೆಗೆ ಪರಮಶಿವಯ್ಯ ವರದಿ ಜಾರಿ ಆಗ್ಬೇಕು ಅಂತೇಳಿ ದೊಡ್ಡ ಮಟ್ಟದ ಚಳವಳಿ, ಅದರಲ್ಲೂ ಕೂಡ ನಾವು ಭಾಗಿಯಾಗಿದ್ದೇವೆ. ಬೆಂಗಳೂರಿನಲ್ಲಿ ನಡೆದಂಥ ಅನೇಕ ಹೋರಾಟಗಳಲ್ಲಿ ಕೆ ಪುಟ್ಟಣ್ಣನವರು ಇರ್ಬೋದು, ನಮ್ಮ ಅನೇಕ ರೈತ ನಾಯಕರ ಹೋರಾಟಗಳ ಜೊತೆಯಲ್ಲಿ ನಮ್ಮ ಆನೇಕಲ್ ತಾಲೂಕಿನ ರೈತ ನಮ್ಮ ಚಂದ್ರಣ್ಣವರ ಜೊತೆಯಲ್ಲಿ ಅನೇಕ ಹೋರಾಟಗಳಲ್ಲಿ ರೈತರ ಚಳವಳಿಗಳಲ್ಲಿ ಭಾಗವಹಿಸಿ ಯಶಸ್ವಿಯಾಗಿದ್ದೇವೆ. ಇವತ್ತು ಕೂಡ ಕನ್ನಡ ಜಾಗೃತಿ ವೇದಿಕೆ ಈ ಒಂದು ಹೋರಾಟಕ್ಕೆ ಸಂಪೂರ್ಣವಾದಂಥ ಬೆಂಬಲವನ್ನು ವ್ಯಕ್ತಪಡಿಸಿ ನಮಗೆ ನ್ಯಾಯ ಸಿಗೋವರೆಗೂ ಖಂಡಿತವಾಗಲೂ ನಾವು ನಿರಂತರವಾದಂಥ ಚಳವಳಿಯನ್ನ ಮಾಡೇ ಮಾಡ್ತೀವಿ. ಈ ಭೂಸ್ವಾಧೀನ ಪ್ರಕ್ರಿಯೆಯನ್ನ ಕೈ ಬಿಡಬೇಕು. ರೈತರ ಮುಖದಲ್ಲಿ ಮಂದಹಾಸ ಬೀರ್ತಕ್ಕಂಥ ಒಂದು ದಿನಕ್ಕೆ ನಾವೆಲ್ಲರೂ ಕಾಯಲೇಬೇಕಾಗಿದೆ. ನನಗೆ ಇನ್ನೊಂದು ವಿಷ್ಣುವರ್ಧನ್ ಅವ್ರದ್ದು ಒಂದು ಸಿನಿಮಾ ಇದೆ, ಮಾತಾಡ್ ಮಾತಾಡ್ ಮಲ್ಲಿಗೆ ಅಂತೇಳಿ, ಬಹುಶಃ ಅದು ರೈತ ಚಳವಳಿಯನ್ನೇ ಅದು. ಅದರಲ್ಲಿ ಹೂವಯ್ಯ ಅಂತೇಳಿ ವಿಷ್ಣುವರ್ಧನ್ ಅವ್ರ ಪಾತ್ರ, ಅಲ್ಲೂ ಕೂಡ ಯಾವುದೋ ಒಂದು ಭೂಸ್ವಾಧೀನ ಪ್ರಕ್ರಿಯೆ ನಡೀತಾ ಇರುತ್ತೆ. ಆ ಸಂದರ್ಭದಲ್ಲಿ ಒಂದು ಹಳ್ಳಿಯಲ್ಲಿ, ಈ ತರದ ಒಂದು ಹಳ್ಳಿಯಲ್ಲಿ ವಿಷ್ಣುವರ್ಧನ್ ಅವರು ಹೂವಯ್ಯನ ಪಾತ್ರದಲ್ಲಿ ಆ ಹೋರಾಟಕ್ಕೆ ಧುಮುಕ್ತಾರೆ. ಆವತ್ತಿನ ಎಲ್ಲ ಮಾತಾಡ್ಕೋತಾರೆ ಆ ಸಿನಿಮಾದಲ್ಲಿ. ಈ ಹುಚ್ಚ ಈ ಒಂದು ಹಳ್ಳಿನಲ್ಲಿ ಅಲ್ಲೆಲ್ಲೋ ಡೆಲ್ಲಿನಲ್ಲಿ ಕುತ್ಕೊಂಡಿರ್ತಕ್ಕಂಥವ್ರು, ಬೆಂಗಳೂರಿನಲ್ಲಿ ಕುತ್ಕೊಂಡಿರ್ತಕ್ಕಂಥ ರಾಜಕಾರಣಿಗಳ ಗಮನ ಸೆಳಿತಾನ ಅಂತೇಳಿ ಎಲ್ಲ ಮಾತನಾಡುವಾಗ ಅಲ್ಲಿಗೆ ಮೊದಲು ಬರ್ತಕ್ಕಂಥದ್ದು ಮಾಧ್ಯಮಗಳು. ಇವತ್ತು ಮಾಧ್ಯಮದ ಶಕ್ತಿ ಏನಿದೆ ಅಂತ ಹೇಳಿದ್ರೆ, ನೀವು ಮಾಡ್ತಕ್ಕಂಥ ವಿಚಾರವನ್ನ, ಸುದ್ದಿಯನ್ನು ಮಾಡೋತಕ್ಕಂಥ ಸುದ್ದಿ ಸರ್ಕಾರದ ಗಮನಕ್ಕೆ ಹೋದ್ರೆ ಖಂಡಿತವಾಗ್ಲೂ ಕೂಡ ನಮಗೆ ನ್ಯಾಯ ದೊರಕುತ್ತೆ. ಹಾಗಾಗಿ ನಮ್ಮ ಮಾಧ್ಯಮಗಳು, ನಮ್ಮ ತಾಲೂಕಿನ ಮಾಧ್ಯಮಗಳು, ರಾಜ್ಯ ಮಟ್ಟದ ಮಾಧ್ಯಮಗಳು, ಇಲ್ಲಿ ಎಲ್ಲ ಮಾಧ್ಯಮಗಳು ಸೇರಿ ಸರ್ಕಾರದ ಗಮನಕ್ಕೆ ತಂದಿದ್ದೆ ಆದರೆ ನಮ್ಮ ರೈತರ ನೋವುಗಳನ್ನು, ನಮ್ಮ ರೈತರ ಬಾಧೆಗಳನ್ನು ಸರ್ಕಾರಕ್ಕೆ ನೀವು ಮುಟ್ಟಿಸಿದ್ದೇ ಆದರೆ ಖಂಡಿತವಾಗಲೂ ಕೂಡ ನಮಗೆ ನ್ಯಾಯ ಸಿಗುತ್ತೆ. ಹಾಗಾಗಿ ನಮ್ಮ ಆನೇಕಲ್ ತಾಲೂಕಿನ ಎಲ್ಲ ಮಾಧ್ಯಮ ಮಿತ್ರರು ಈ ಸುದ್ದಿಯನ್ನು ಬಹಳ ದೊಡ್ಡ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡಬೇಕು. ಇಲ್ಲಿನ ಸ್ಥಳೀಯ ರಾಜಕಾರಣಿಗಳಿರ್ಬೋದು, ರಾಜ್ಯದ ರಾಜಕಾರಣಿಗಳಿರ್ಬೋದು, ಎಲ್ರಿಗೂ ಕೂಡ ಈ ಒಂದು ಹೋರಾಟದ ಕಿಚ್ಚು ಅವ್ರಿಗೆ ಹೋಗಿ ಅಂಟ್ಕೋಬೇಕಾಗ್ತದೆ. ಅವರ ಸೀಟ್ಗೆ, ಅವರ ಸ್ಥಾನಮಾನಗಳಿಗೆ ಬೆಂಕಿ ಹಚ್ಚೋ ಕಾಲ ಬರ್ತದೆ. ಅದಕ್ಕಾಗಿ ಎಚ್ಚೆತ್ಕೋಬೇಕು ಅಂತೇಳಿ ಅವ್ರು ಎಚ್ಚರವಾಗಬೇಕು. ಆ ನಿಟ್ಟಿನಲ್ಲಿ ನೀವು ಸುದ್ದಿಯನ್ನ ಮಾಡಬೇಕು, ರೈತರನ್ನ ಉಳಿಸ್ಬೇಕು, ಬಡವರನ್ನ ಉಳಿಸ್ಬೇಕು. ರೈತ ಈ ದೇಶದ ಶಕ್ತಿ, ರೈತ ಈ ನಾಡಿನ ಶಕ್ತಿ. ಅವರ ತೊಂದರೆ ಆದಾಗ ನಾವೆಲ್ಲರೂ ಕೂಡ ಇಲ್ಲಿ ಜಾತಿ, ಭೇದ, ಮತ ಎಲ್ಲವನ್ನು ಬಿಟ್ಟು ನಾವೆಲ್ಲರೂ ಕೂಡ ರೈತರನ್ನ ಕಾಪಾಡ್ಕೊಳ್ತಕ್ಕಂಥ ಒಂದು ಕೆಲಸವನ್ನ ಮಾಡಬೇಕು. ಹಾಗಾಗಿ ಯಾರೂ ಅರಿಯದ ನೇಗಿಲ ಯೋಗಿ ಅನ್ನ ನೀಡು ಊರಿಗೆ ಅನ್ನ ನೀಡುವನಂತೇಳಿ ಏನು ಕುವೆಂಪು ಬರೆದಿದ್ದಾರೆ, ಆ ಸಾಲಿಗೆ ನ್ಯಾಯ ಸಿಗ್ಬೇಕಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಒಕ್ಕೊರ್ಲಿಂದ ಹೋರಾಟದ ಘೋಷಣೆಯನ್ನ ಮಾಡಲೇಬೇಕಾಗಿದೆ. ಹಾಗಾಗಿ ಕನ್ನಡ ಜಾಗೃತಿ ವೇದಿಕೆ ಸಂಪೂರ್ಣವಾಗಿ ಈ ಒಂದು ಹೋರಾಟಕ್ಕೆ ನಮಗೆ ನ್ಯಾಯ ಸಿಗೋವರೆಗೂ ಈ ಹೋರಾಟದಲ್ಲಿ ಭಾಗವಹಿಸ್ತೇವೆ ಅಂತೇಳಿ ಹೇಳ್ತಾ, ಈ ಸಂದರ್ಭದಲ್ಲಿ ಕರೆಸಿ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನನ್ನ ರೈತ ಮಿತ್ರರಿಗೆ ನಾನು ಭೀಮ ವಂದನೆಗಳನ್ನು ಹೇಳ್ತಿ, ಕ್ರಾಂತಿ ವಂದನೆಗಳನ್ನು ಹೇಳಿ ನನ್ನ ಮಾತಿಗೆ ವಿರಾಮವನ್ನು ಬಯಸ್ತೇನೆ. ಜೈ ರೈತ.